Hello dear, Vijays Englishಗೆ ಮತ್ತೊಮ್ಮೆ ನಿಮಗೆ ಸ್ವಾಗತ. ಈ ವಿಡಿಯೋದಲ್ಲಿ conjunctions ಅನ್ನುವ ಶಬ್ದಗಳನ್ನು ಬಳಸಿ ಎರಡು ವಾಕ್ಯಗಳನ್ನು ಹೇಗೆ ಒಂದು ಮಾಡಿ ಜೋಡಿಸಿ ಅದಕ್ಕೆ ಅರ್ಥ ಬರುವಂಗೆ ಮಾಡ್ತೀವಿ ಅನ್ನೋದನ್ನು ಇಲ್ಲಿ ತೋರಿಸಿಕೊಟ್ಟಿದ್ದೀನಿ. ಪ್ರತಿಯೊಂದು ವಾಕ್ಯನೂ ಕನ್ನಡದಲ್ಲಿ ಅರ್ಥ ಮಾಡಿಸಿದ್ದೀನಿ. ಹಾಗಾಗಿ ನಿಮಗೆ ತುಂಬ ಸುಲಭವಾಗಿ ಇದು ಅರ್ಥ ಆಗುತ್ತೆ. ಈ ಶಬ್ದಗಳಿಗೆ conjunctions ಅಥವಾ ಲಿಂಕರ್ಸ್ ಅಥವಾ sentence connectors ಅಂತ ಕೂಡ ಹೇಳ್ತಾರೆ. ಮುಂದಿನ ವಿಡಿಯೋದಲ್ಲಿ ನಾನು ಇನ್ನಷ್ಟು conjunctionsನ ಉಪಯೋಗ ಮಾಡಿ ಇನ್ನಷ್ಟು ವಾಕ್ಯಗಳನ್ನು ಮಾಡಿದೆ. ಅದರ ಲಿಂಕನ್ನು ನಾನು ಈ ವಿಡಿಯೋದ ಕೊನೆಯಲ್ಲಿ ಕೊಟ್ಟಿರ್ತೀನಿ. Rani completed her homework. Rani ತನ್ನ ಹೋಮ್ವರ್ಕನ್ನು ಮುಗಿಸಿದಳು. Rani went to bed. ರಾಣಿ ಮಲಗಲು ಹೋದಳು. ಇಲ್ಲಿ ಎರಡು ಆ್ಯಕ್ಷನ್ಗಳಾಗಿದ್ದಾವೆ. ಒಂದರ ನಂತರ ಇನ್ನೊಂದು ನಡೆದಿದೆ. ಮೊದಲು ಹೋಮ್ವರ್ಕ್ ಮುಗಿಸಿದ್ಲು, ನಂತರ ನಿದ್ದೆಗೆ ಹೋದ್ಲು. ಇಲ್ಲಿ ನಂತರ ಅನ್ನೋ ಒಂದು ವರ್ಡ್ ಬಂತು. ಅಂದರೆ ಇಂಗ್ಲೀಷ್ನಲ್ಲಿ ಆಫ್ಟರ್ ಅಂತೀವಿ. ಆಫ್ಟರ್ ಕಂಪ್ಲೀಟಿಂಗ್ ಹರ್ ವರ್ಕ್, ಅವಳ ಹೋಮ್ವರ್ಕನ್ನು ಮಾಡಿದ ನಂತರ, comma, Rani went to bed. ಇದೇ ವಾಕ್ಯವನ್ನು ಹಾಸಿಗೆಗೆ ಹೋಗುವ ಮೊದಲು ರಾಣಿ ತನ್ನ ಹೋಮ್ವರ್ಕನ್ನು ಮಾಡಿದಳು ಅಂತ ಕೂಡ ಹೇಳ್ಬಹುದಾ? ಇಲ್ಲಿ ಮೊದಲು ಅಂತ ಬಂತು, ಅಂದರೆ ಬಿಫೋರ್. ಹಾಸಿಗೆಗೆ ಹೋಗುವ ಮೊದಲು ರಾಣಿ ತನ್ನ ಹೋಮ್ವರ್ಕನ್ನು ಮಾಡಿ ಮುಗಿಸಿದಳು. ಇದನ್ನೇ ಇಂಗ್ಲೀಷಲ್ಲಿ ಬರೆದ್ರೆ before going to bed Rani completed her homework. ಎರಡು ಕೆಲಸಗಳು ಒಂದರ ನಂತರ ಆಗಿ ಒಂದಕ್ಕೊಂದು ಅವು ಪೂರಕ ಇತ್ತು ಅಂದರೆ ವಿರೋಧಾಭಾಸ ಇಲ್ಲ ಅಂದರೆ ಎಂಡ್ ಅನ್ನು ಬಳಸಿ ವಾಕ್ಯವನ್ನು ಮಾಡಬಹುದು. Rani completed her homework and went to bed. Rani has not come to school. ರಾಣಿ ಶಾಲೆಗೆ ಬಂದಿಲ್ಲ. Rani is ill. ರಾಣಿಗೆ ಆರಾಮ ಇಲ್ಲ. ಇಲ್ಲಿ ರಾಣಿ ಶಾಲೆಗೆ ಬರದಿರೋಕ್ಕೆ ಒಂದು ಕಾರಣ ಇದೆ. ಆ ಕಾರಣವನ್ನು ಹೇಳಬೇಕಾದಾಗ ಹೇಗೆ ಜಾಯಿನ್ ಮಾಡ್ತೀವಿ ಅಂತ ನೋಡಿ. ರಾಣಿ ಶಾಲೆಗೆ ಬಂದಿಲ್ಲ ಏಕೆಂದರೆ ರಾಣಿಗೆ ಆರಾಮಿಲ್ಲ. ಏಕೆಂದರೆ ಅನ್ಲಿಕ್ಕೆ because. Rani has not come to school because she is ill. ಇದನ್ನೇ ಹೀಗೂ ಹೇಳಬಹುದು, ರಾಣಿಗೆ ಆರಾಮವಿಲ್ಲ ಆದ್ದರಿಂದ ಅವಳು ಶಾಲೆಗೆ ಬಂದಿಲ್ಲ. ಇಲ್ಲಿ ಆದ್ದರಿಂದ ಅಂತ ಬಂತು. ಇದಕ್ಕೆ ಎರಡು ಶಬ್ದಗಳನ್ನು ಬಳಸ್ಬೋದು. ಸೊ ಅಂತ ಬಳಸ್ಬೋದು, ಇಲ್ಲ there four ಅಂತ ಬಳಸ್ಬೋದು. Rani is ill, so she has not come to school. ಇದೇ ವಾಕ್ಯದಲ್ಲಿ ಸೋದ ಜಾಗದಲ್ಲಿ there ಫೋರನ್ನು ಬಳಸಬಹುದು. ಇದನ್ನೇ ಹೀಗೂ ಹೇಳಬಹುದು, ರಾಣಿಗೆ ಆರಾಮಿಲ್ಲದ್ದರಿಂದ ಅವಳು ಶಾಲೆಗೆ ಬಂದಿಲ್ಲ. ಇಲ್ಲಿ ಆ್ಯಸ್ ಅಥವಾ ಸಿನ್ಸನ್ನು ಬಳಸಿ ಈ ವಾಕ್ಯವನ್ನು ಮಾಡಬಹುದು. As Rani is ill, she has not come to school. Since Rani is ill, she has not come to school. ಒಂದು ವೇಳೆ ರಾಣಿ ಶಾಲೆಗೆ ಬಂದಿದ್ಲು ಅಂತ ಇಟ್ಕೊಳ್ಳಿ, ಆಗ ಏನಾಗುತ್ತಂದರೆ ರಾಣಿಗೆ ಆರಾಮಿಲ್ಲದಿದ್ದರೂ ಶಾಲೆಗೆ ಬಂದ್ಲು ಅಂತ ಆಗುತ್ತೆ. ಆಗ although Rani is ill, she has come to school ಅಂತ ಆಗುತ್ತೆ. Rani is happy, Kavya is happy, both are same. ಎರಡು ಅಂತ ಬಂದಾಗ ಬೋತ್ನ ಉಪಯೋಗ ಮಾಡ್ತೀವಿ. Both Rani and Kavya are happy. ಇಲ್ಲಿ ಬೋತ್ ಅನ್ನುವ ಶಬ್ದವನ್ನು ಬಿಟ್ಟರೂ ನಡೆಯುತ್ತೆ. Rani and Kavya are happy ಅಂತ ಅಷ್ಟೇ ಹೇಳ್ಬೋದು. ರಾಣಿಯಂತೆ ಕಾವ್ಯಳು ಸಂತೋಷದಿಂದ ಇದ್ದಾಳೆ ಅಂತಲೂ ಹೇಳ್ಬೋದಾ? Rani as well as Kavya are happy. ಈಗ ರಾಣಿ ಹ್ಯಾಪಿ ಆಗಿದ್ದಾಳೆ, ಆದರೆ ಕಾವ್ಯ ಅನ್ಹ್ಯಾಪಿ ಆಗಿದ್ದಾಳೆ ಅಂತ ಅಂದರೆ ವಿರುದ್ಧವಾಗಿರ್ತಕ್ಕಂಥದ್ದಾಗಿದೆ ಅಂತಾದರೆ ಏನಾಗುತ್ತೆ ಅಂತ ನೋಡೋಣ. ರಾಣಿ ಸಂತೋಷದಿಂದ ಇದ್ದಾಳೆ, ಆದರೆ ಕಾವ್ಯ ಸಂತೋಷದಿಂದ ಇಲ್ಲ. ಇಲ್ಲಿ ಆದರೆ ಅಂತ ಬಂತಲ್ಲ, ಅದು but. Rani is happy but Kavya is unhappy. I am interested in dance. ನನಗೆ ನೃತ್ಯದಲ್ಲಿ ಆಸಕ್ತಿ ಇದೆ. My sister is interested in music. Dance ಮತ್ತು ಮ್ಯೂಸಿಕ್ಕು ಒಂದೇ ಥರದ ಆಸಕ್ತಿ ಆಗಿರೋದ್ರಿಂದ ಇಲ್ಲಿ ಆ್ಯಂಡನ್ನು ಬಳಸಿ ಎರಡನ್ನೂ ಜೋಡಣೆ ಮಾಡಬಹುದು. I am interested in dance and my sister is interested in music. ಎರಡು ಆಸಕ್ತಿಗಳು ಬೇರೆ ಬೇರೆ ಆಗಿರೋದ್ರಿಂದ ಇಲ್ಲಿ ವೇರ್ಆ್ಯಸನ್ನು ಉಪಯೋಗ ಮಾಡಿ ಕೂಡ ಈ ವಾಕ್ಯ ಮಾಡಬಹುದು. I am interested in dance whereas my sister is interested in music. ನನಗೆ ಡಾನ್ಸ್ನಲ್ಲಿ ಆಸಕ್ತಿ, ಆದರೆ ನನ್ನ ಸಹೋದರಿಗೆ ಸಂಗೀತದಲ್ಲಿ ಆಸಕ್ತಿ. I study in the evening, my brother wastes his time in gossips. ಇಲ್ಲಿ ಎರಡು ತದ್ವಿರುದ್ಧವಾಗಿರ್ತಕ್ಕಂಥ ಕ್ರಿಯೆಗಳಿವೆ. ಸ್ಟಡಿ ಮಾಡೋದು ಒಂದು ಒಳ್ಳೆಯ ಕಾರ್ಯ, ಅದೇ ಗಾಸಿಪ್ ಮಾಡೋದು ಅಂದರೆ ಹರಟೆ ಹೊಡೆಯೋದು ಕೆಟ್ಟದು. ಅದಕ್ಕಾಗಿ ಇಲ್ಲಿ ಬಟ್ ಅಥವಾ ವೇರ್ಆ್ಯಸ್ನ ಉಪಯೋಗ ಮಾಡಬಹುದು. I study in the evening but my brother wastes his time in gossips. ನಾನು ಸಂಜೆ ಅಭ್ಯಾಸ ಮಾಡುತ್ತೇನೆ, ಆದರೆ ನನ್ನ ಸಹೋದರ ಹರಟೆಯಲ್ಲಿ ತನ್ನ ಸಮಯವನ್ನು ವ್ಯರ್ಥಗೊಳಿಸುತ್ತಾನೆ. ಇದನ್ನೇ ಬಟ್ ಜಾಗದಲ್ಲಿ ವೇರ್ಆ್ಯಸ್ನ ಉಪಯೋಗ ಮಾಡಬಹುದು.
We went to the shop. We purchased some clothes. ನಾವು ಅಂಗಡಿಗೆ ಹೋದೆವು. ನಾವು ಬಟ್ಟೆಗಳನ್ನು ಖರೀದಿ ಮಾಡಿದೆವು. ಇಲ್ಲಿ ಎರಡನೆಯ ಕಾರ್ಯ ಮೊದಲನೆಯ ಕಾರ್ಯದ ಮುಂದುವರಿದ ಭಾಗ. ಅದಕ್ಕೆ ಇಲ್ಲಿ ಆ್ಯಂಡನ್ನು ಉಪಯೋಗ ಮಾಡ್ತೀವಿ. We went to the shop and purchased some clothes. We went to the cinema hall. We did not watch movie. ನಾವು ಸಿನಿಮಾ ಹಾಲ್ಗೆ ಹೋದೆವು. ನಾವು ಸಿನಿಮಾ ನೋಡಲಿಲ್ಲ. ಸಿನಿಮಾ ಹಾಲ್ಗೆ ಹೋಗಿ ಸಿನಿಮಾ ನೋಡಿದರೆ ಅದು ಮುಂದುವರೆದ ಭಾಗ ಆಗ್ತಿತ್ತು. ಇಲ್ಲಿ ಸಿನಿಮಾನ ನೋಡಲಿಲ್ಲ, ವಿರುದ್ಧ ಆಯಿತು. ಹಾಗಾದರೆ ಗೆಸ್ ಮಾಡಿ ಏನು ಉಪಯೋಗ ಆಗಬೇಕು? ಬಟ್ಟನ್ನು ಉಪಯೋಗ ಮಾಡಬೇಕು. We went to the cinema hall, but we did not watch the movie. We did not watch the movie. ನಾವು ಮೂವಿ ನೋಡಲಿಲ್ಲ. We did not get tickets. ನಮಗೆ ಟಿಕೆಟ್ಗಳು ದೊರೆಯಲಿಲ್ಲ. ಇಲ್ಲಿ ಮೂವಿ ಯಾಕೆ ನೋಡಲಿಲ್ಲ ಅನ್ನೋದಕ್ಕೆ ಕಾರಣವನ್ನು ಹೇಳ್ತಾ ಇದ್ವಿ. ಅದಕ್ಕೋಸ್ಕರ ಇಲ್ಲಿ ಬಿಕಾಸನ್ನು ಉಪಯೋಗ ಮಾಡ್ತೀವಿ. We did not watch the movie because we did not get the tickets. ಇದನ್ನು ಹೀಗೂ ಹೇಳ್ಬೋದಲ್ವಾ? ಟಿಕೆಟ್ಗಳು ದೊರೆಯದೇ ಇರುವ ಕಾರಣಕ್ಕಾಗಿ, ದೊರೆಯದೇ ಇದ್ದದರಿಂದ ನಾವು ಮೂವಿಯನ್ನು ನೋಡಲಿಲ್ಲ ಅಂತ. ಇಲ್ಲಿ ಆ್ಯಸ್ ಅಥವಾ ಸಿನ್ಸನ್ನು ಉಪಯೋಗ ಮಾಡಬಹುದು. As we did not get tickets, we did not watch movie. ನೋಡಿ, ಇಲ್ಲಿ ಎರಡನೇ ವಾಕ್ಯ ಮೊದಲು ಬಂದಿದೆ. ಟಿಕೆಟ್ ಸಿಗದಿರುವುದರಿಂದ ನಾವು ಮೂವಿಯನ್ನು ನೋಡಲಿಲ್ಲ ಅಂತ. ಇದೇ ವಾಕ್ಯವನ್ನು ಆ್ಯಸ್ನ ಜಾಗದಲ್ಲಿ ಸಿನ್ಸ್ ಉಪಯೋಗ ಮಾಡಿ ಮಾಡಬಹುದು. Since we did not get tickets, we did not watch the movie. He has two cars. ಅವನು ಎರಡು ಕಾರ್ಗಳನ್ನು ಹೊಂದಿದ್ದಾನೆ. He uses bicycle very oftenly. ಅವನು ಆಗಾಗ ಸೈಕಲನ್ನು ಬಳಸುತ್ತಾನೆ. ಸಾಮಾನ್ಯವಾಗಿ ಕಾರಿರೋರು ಸೈಕಲ್ಸ್ನ ಬಳಸಲ್ಲ. ಹಾಗಾದರೆ ಇವೆರಡು ಒಂದಕ್ಕೊಂದು ಪೂರಕ ಅಲ್ಲ. ಎರಡು ಕಾರುಗಳು ಇದ್ರೂ ಇವನು ಬೈಸಿಕಲ್ನ ಬಳಸ್ತಾನೆ ಅಂತ. ಈ ಇದ್ರೂನು, ಇದ್ದಾಗ್ಯೂ ಅಂತೀವಲ್ಲ, ಅದನ್ನು ದೋ ಆಗಲಿ ಅಥವಾ ಯೆಟ್ ಆಗಲಿ ಅಥವಾ ಎರಡನ್ನೂ ಸೇರಿಸಿ ಕೂಡ ಬಳಸ್ಬೋದು. Though he has two cars, he uses bicycle very oftenly. ಇದನ್ನು ಹೀಗೂ ಹೇಳ್ಬಹುದು. He has two cars, yet he uses bicycle very oftenly. ಇವುಗಳನ್ನು ಕನ್ನಡದಲ್ಲಿ ಹೇಳುವಾಗ ಸ್ವಲ್ಪ ಬದಲಾವಣೆ ಆಗುತ್ತೆ ಅಷ್ಟೇ, ಅರ್ಥ ಒಂದೇ. ಇದು ಅವನ ಬಳಿ ಎರಡು ಕಾರುಗಳು ಇದ್ದಾಗ್ಯೂ ಅವನು ಸೈಕಲನ್ನು ಆಗಾಗ ಬಳಸುತ್ತಾನೆ. ಇದು ಅವನ ಬಳಿ ಎರಡು ಕಾರುಗಳಿವೆ, ಆದಾಗ್ಯೂ ಅವನು ಸೈಕಲನ್ನು ಆಗಾಗ ಉಪಯೋಗ ಮಾಡುತ್ತಾನೆ.
He has a showroom. ಅವನು ಒಂದು ಶೋರೂಮನ್ನು ಹೊಂದಿದ್ದಾನೆ. He has two shops. ಅವನು 2 ಅಂಗಡಿಗಳನ್ನು ಹೊಂದಿದ್ದಾನೆ. ಅಂದರೆ ಶೋರೂಮ್ ಅಲ್ಲದೇನೆ ಮತ್ತೆ ಅವನ ಹತ್ರ 2 ಶಾಪ್ಗಳಿವೆ ಅಂತ ಅರ್ಥ ಆಯಿತು. ಇಲ್ಲಿ ಆ್ಯಂಡ್ ಆಲ್ಸೋ ಉಪಯೋಗಿಸಿ ಎರಡನ್ನು ಜಾಯಿನ್ ಮಾಡ್ಬೋದು. He has a showroom and also has two shops. ಅವನು ಒಂದು ಶೋರೂಮನ್ನು ಹೊಂದಿದ್ದಾನೆ ಮತ್ತು 2 ಅಂಗಡಿಗಳನ್ನೂ ಹೊಂದಿದ್ದಾನೆ. ಈ 2 ವಾಕ್ಯಗಳನ್ನು ಬಿಸೈಡ್ಸ್ ಅನ್ನುವ ಇನ್ನೊಂದು ಲಿಂಕರ್ ಬಳಸಿ ಕೂಡ ವಾಕ್ಯಗಳನ್ನು ಕಂಬೈನ್ ಮಾಡಬಹುದು. ಇದು ಬಿಸೈಡ್ ಅಲ್ಲ, ಬಿಸೈಡ್ಸ್. ಇದರ ಅರ್ಥ ಜೊತೆಯಲ್ಲೇ, ಅದಲ್ಲದೆ ಅಥವಾ ಅತಿರಿಕ್ತವಾಗಿ ಅಂತಲೂ ಹೇಳ್ಬೋದು. Besides having a showroom, he has two shops. ನೋಡಿ, ಹ್ಯಾಸ್ ಇದ್ದಿದ್ದು ಹ್ಯಾವಿಂಗ್ ಆಯಿತು. ಈ ಬದಲಾವಣೆಯನ್ನು ಚೆನ್ನಾಗಿ ಗಮನಿಸಿ. ಒಂದು ಶೋರೂಮ್ನ ಜೊತೆಯಲ್ಲೇ ಅಥವಾ ಒಂದು ಶೋರೂಮ್ ಅಲ್ಲದೆ 2 ಅಂಗಡಿಗಳನ್ನು ಹೊಂದಿದ್ದಾನೆ. ಇನ್ನೊಂದು ಲಿಂಕರ್ ಅಡಿಷ್ನಲಿ, ಅತಿರಿಕ್ತವಾಗಿ ಅಂತ ಕೂಡ ಉಪಯೋಗ ಮಾಡಬಹುದು. He has a showroom, additionally he has two shops. He is not the boss, he acts as the boss. ಅವನು ಬಾಸ್ ಅಲ್ಲ, ಅವನು ಬಾಸ್ನಂತೆ ನಟಿಸುತ್ತಾನೆ. ಇಲ್ಲಿ ಆ್ಯಸ್ ದೋ ಅನ್ನು ಉಪಯೋಗ ಮಾಡಿ ಎರಡನ್ನು ಜಾಯಿನ್ ಮಾಡಬಹುದು. He acts as though he is the boss. ಅವನು ತಾನೇ ಬಾಸ್ನೇನೋ ಎನ್ನುವಂತೆ ನಟಿಸುತ್ತಾನೆ. ಅಂದರೆ ಅವನು ಬಾಸ್ ಅಲ್ಲ ಅಂತಲೇ ಅರ್ಥ. ವಿಡಿಯೋನ ಇನ್ನೂ 2 ಸಲ ನೋಡಿದರೂ ಚಿಂತೆ ಇಲ್ಲ, ಚೆನ್ನಾಗಿ ಕಲಿತು ಮನದಟ್ಟಾಗಿದೆ ಅನ್ನೋವರೆಗೂ ಮುಂದಿನ ವಿಡಿಯೋಕ್ಕೆ ಹೋಗಬೇಡಿ. ಮುಂದಿನ ವಿಡಿಯೋದ ಲಿಂಕ್ ಇಲ್ಲಿದೆ.